ಗುರುಗಣಾಧಿಪತಯೇ ನಮಃ. ವಿಘ್ನೇಶಾಯ ಸರಸ್ವತಿ ಪಾರ್ವತಿ ಗುರವೇ ನಮಃ. ದಕ್ಷಿಣಾಮೂರ್ತಿ ದೇವನ ಸಕಲ ಕಾರ್ಯ ವಿಜಯೀ ಭವ. ದಕ್ಷಿಣಾಮೂರ್ತಿ ದೇವನ ಸಕಲ ಕಾರ್ಯ ವಿಜಯೀ ಭವ. ದಕ್ಷಿಣಾಮೂರ್ತಿ ದೇವನ ಸಕಲ ಕಾರ್ಯ ವಿಜಯೀ ಭವ. ಅರರೆಯ ಮಹಿಮೆಯನು ಪೊಗಳಲಳವಲ್ಲ, ಅರರೆಯ ಮಹಿಮೆಯನು ಪೊಗಳಲಳವಲ್ಲ, ಧರಣಿಯನು ಪೊತ್ತೀರ್ಥ ಮಾಶೇಷ ಕರೆದು ಹರನ ಸುಕುಮಾರ ಸಕಲಾಗಮಕ್ಕೆ ಸಾಕಾರ ದರೆಯಳು ವಿಶೇಷ ಪದ ಊರ ವಿಘ್ನೇಶ ದೇವ ಜಗದೀಶ ಮುದದಿ ಕೊಂಡಾಡುವೆ.
ಆಗಮಿಸಿದಂತಹ ಎಲ್ಲ ವಿದ್ಯಾಭಿಮಾನಿಗಳಿಗೆ ಹಾಗೂ ಎಲ್ಲ ದಾನಿಗಳಿಗೆ ಹಾಗೂ ಎಲ್ಲ ವಿದ್ಯಾರ್ಥಿಗಳ ಪೋಷಕರಿಗೆ, ಊರವರಿಗೆ, ಹಾಗೆ ಶಾಲೆಯ ಎಸ್ ಡಿ ಎಂ ಸಿಯ ಅಧ್ಯಕ್ಷರು ಹಾಗೂ ಸರ್ವ ಸದಸ್ಯರು ಹಾಗೂ ಶಾಲಾ ಎಲ್ಲ ಅಧ್ಯಾಪಕ, ಮುಖ್ಯೋಪಾಧ್ಯಾಯರು, ಅಧ್ಯಾಪಕ ವರ್ಗದವರು, ಸಿಬ್ಬಂದಿ ವರ್ಗದವರು ಹಾಗೂ ಊರ ಎಲ್ ಊರ ಹಾಗೂ ಪರ ಊರ ಎಲ್ಲ ಯಕ್ಷಗಾನ ಕಲಾಭಿಮಾನಿಗಳಿಗೆ ಪ್ರಥಮವಾಗಿ ವಂದಿಸುತ್ತಾ ಈ ದಿನದ ನಮ್ಮ ವಿದ್ಯಾರ್ಥಿಗಳ ಪ್ರತಿಭಾ ದಿನಾಚರಣೆ ಪ್ರಯುಕ್ತ ನಡೆಯುತ್ತಿರುವಂತಹ ಈ ಯಕ್ಷಗಾನ ಪ್ರದರ್ಶನ ನಿಮ್ಮ ಮುಂದೆ ಇದೀಗ ಪ್ರಾರಂಭವಾಗಿದೆ. ಇದರಲ್ಲಿ ನಾನು ವೈಯಕ್ತಿಕವಾಗಿ ಹಿಮ್ಮೇಳದವರನ್ನು ಸ್ವಾಗತಿಸುವುದು ನನ್ನ ಕರ್ತವ್ಯ. ಹಾಗಾಗಿ ಈ ದಿನದ ಹಿಮ್ಮೇಳದ ವಾದನದಲ್ಲಿ ಪ್ರಧಾನವಾಗಿ ಚಂಡೆ ವಾದನದಲ್ಲಿ ಹಿರಿಯರಾದಂತಹ ಕಾಳಿಂಗನಾವಡರ ಒಡನಾಡಿ ಶ್ರೀಯುತ ರಾಮಕೃಷ್ಣ ಮಂದಾರ್ತಿ ಅವರು ನಮ್ಮ ಜೊತೆ ಇದ್ದಾರೆ. ಅವರಿಗೆ ಪ್ರೀತಿಪೂರ್ವಕವಾದ ಸ್ವಾಗತವನ್ನು ನಮ್ಮ ವೈಯಕ್ತಿಕವಾಗಿ ಹಾಗೂ ಶಾಲಾ ಪರವಾಗಿ ಬಯಸ್ತೇನೆ. ಚಂಡೆ ಬಾರಿಸುವವರು ಹಲವಾರು ಇದ್ದಾರೆ, ಆದರೆ ಚಂಡೆ ನುಡಿಸುವವರು ಅಂತ ಹೇಳಿ ಪ್ರಖ್ಯಾತಿ ಹೊಂದಿದಂತಹ ರಾಮಣ್ಣ ನಮ್ಮ ಮಕ್ಕಳ ಈ ಯಕ್ಷಗಾನ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವರಿಗೆ ಮತ್ತೊಮ್ಮೆ ನನ್ನ ಹೃದಯ ಸ್ಪರ್ಶಿ ಅಭಿನಂದನೆಗಳನ್ನು ಸಲ್ಲಿಸ್ತಾ, ಮದ್ದಲೆ ವಾದಕರಾಗಿ ಈ ಯಕ್ಷಗಾನದ ನಿರ್ದೇಶಕರಾದಂತಹ ನಾನು ಯಕ್ಷಗುರು ಮಹೇಶ್ ಕುಮಾರ್ ಮಂದರ್ತಿ ನಿಮ್ಮೊಂದಿಗಿದ್ದೇನೆ. ಹಾಗೆ ಭಾಗವತಿಕೆಯಲ್ಲಿ ನನ್ನ ಪಟ್ಟದ ಶಿಷ್ಯ, ಪರಮ ಶಿಷ್ಯನಾದಂತಹ ಮಧುಕರ ಹೆಗಡೆ ಮಡಾಮಕ್ಕಿ, ಮಂದಾರ್ತಿ ಮೇಳದ ಭಾಗವತ ಯುವ ಪ್ರತಿಭೆ, ಇವರು ನಿಮ್ಮ ಜೊತೆ ಇದ್ದಾರೆ. ಇವರಿಗೂ ಸಹ ಪ್ರೀತಿಪೂರ್ವಕವಾದಂತಹ ಸ್ವಾಗತವನ್ನು ಬಯಸ್ತೇನೆ. ಹಾಗೆ ಇವತ್ತಿನ ನಮ್ಮ ಮಕ್ಕಳು ರಂಗು ರಂಗಾಗಿ ಕಾಣಿಸಬೇಕಾದ್ರೆ ಹಿಂದೆ ಪ್ರಸಾದನ ಅಂದರೆ ವೇಷಭೂಷಣದಲ್ಲಿ ಕಾಣಿಸಿಕೊಳ್ಳುವವರು ಯಕ್ಷನಾದ ಆರ್ಟ್ಸ್ ಗುಡ್ಡೆ ಅಂಗಡಿ ಗಣೇಶ್ ಬಳಗಾರ ಇವರ ತಂಡ. ಇದರಲ್ಲಿ ಪ್ರಧಾನವಾಗಿ ಕುಶಲ ಕೆದೂರು ಹಾಗೆ ಉಳಿದ ಎಲ್ಲ ತಂಡದ ರಮೇಶ್ ಮೆಂಡನ್ ಹಾಗೆ ಉಳಿದ ಎಲ್ಲ ತಂಡದ ಎಲ್ಲ ಕಲಾವಿದರಿಗೆ ಪ್ರೀತಿಪೂರ್ವಕವಾಗಿ ನನ್ನ ವೈಯಕ್ತಿಕವಾಗಿ ಶಾಲಾ ಪರವಾಗಿ ಸ್ವಾಗತವನ್ನು ಬಯಸ್ತಾ, ಈ ವಿದ್ಯಾರ್ಥಿಗಳ ಪ್ರದರ್ಶನಕ್ಕೆ ಎಲ್ಲರೂ ಸಹ ಇಷ್ಟು ಸಂಖ್ಯೆಯಲ್ಲಿ ಜನಸಂಖ್ಯೆ ಕಾದು ಕುಳಿತಿದ್ದೀರಿ ಅಂತ ನನಗೆ ನೋಡಿ ಬಹಳ ಸಂತೋಷವಾಯಿತು. ಹಾಗೆ ವಿದ್ಯಾರ್ಥಿಗಳ ಪ್ರತಿಯೊಂದು ಪದ್ಯ ಪದ್ಯಕ್ಕೂ ಎಲ್ಲ ಕರತಾಳನ ಮಾಡಿದರೆ ವಿದ್ಯಾರ್ಥಿಗಳಿಗೆ ಬಹಳಷ್ಟು ಸ್ಫೂರ್ತಿ ಬಂದ ಹಾಗೆ. ಹಾಗಾಗಿ ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹ ನೀಡಿ ಪ್ರದರ್ಶನವನ್ನು ಚಂದಗಾಣಿಸುವಲ್ಲಿ ಪ್ರೇಕ್ಷಕರಾದ ನೀವೆಲ್ಲರೂ ಸಹಕರಿಸ್ತೀರಿ ಅಂತ ಭಾವಿಸಿಕೊಂಡು, ಯಾವುದೇ ವಿಮರ್ಶಾತ್ಮಕವಾದಂತಹ ಪ್ರದರ್ಶನ ಇದಲ್ಲ. ಯಾಕಂದರೆ ಏನೂ ಗೊತ್ತಿಲ್ಲದ ವಿದ್ಯಾರ್ಥಿಗಳನ್ನು ನಾವು ಅತಿ ಕಡಿಮೆ ಅವಧಿಯಲ್ಲಿ ವಿದ್ಯಾರ್ಥಿಗಳನ್ನು ಟ್ರಯಲ್ ಕೊಟ್ಟು ತಯಾರು ಮಾಡಿರುವಂತಹದ್ದು. ಹಾಗಾಗಿ ದಯವಿಟ್ಟು ಇದರಲ್ಲಿ ಯಾವುದೇ ವಿಮರ್ಶಾತ್ಮಕವಾದಂತಹ ವಿಷಯ ಇಲ್ಲ. ವಿದ್ಯಾರ್ಥಿಗಳು ಏನಾದರೂ ತಪ್ಪು ಒಪ್ಪುಗಳನ್ನು ಮಾಡಿದನ್ನ ಮಾಡಿದ್ದಲ್ಲಿ ಅದಕ್ಕೆ ಹಂಸಕ್ಷೀರ ನ್ಯಾಯದಂತೆ ಅದನ್ನು ಕ್ಷಮಿಸಿ ವಿದ್ಯಾರ್ಥಿಗಳನ್ನು ಪ್ರೋತ್ಸಾಹಿಸಬೇಕಾಗಿ ಹಾಗೂ ನಮ್ಮನ್ನು ಸಹ ಪ್ರೋತ್ಸಾಹಿಸಬೇಕು ಎನ್ನುವುದಾಗಿ ನಿಮ್ಮೆಲ್ಲರಲ್ಲಿ ಕಳಕಳಿಯಾಗಿ ವಿನಂತಿಸುತ್ತಾ, ಕಾರ್ಯಕ್ರಮದ ಅಂತ್ಯದ ತನಕ ನಿಂತು ವಿದ್ಯಾರ್ಥಿಗಳನ್ನು ಪ್ರೋತ್ಸಾಹಿಸಬೇಕು ಎನ್ನುವುದಾಗಿ ಈ ಮೂಲಕ ತಮ್ಮೆಲ್ಲರಲ್ಲಿ ಕೇಳಿಕೊಳ್ತಾ, ನನಗೆ ಅವಕಾಶ ಮಾಡಿಕೊಟ್ಟಂತಹ ಶಾಲೆಯ ಮುಖ್ಯೋಪಾಧ್ಯಾಯರು ಹಾಗೂ ಎಸ್ ಡಿ ಎಂ ಸಿಯ ಅಧ್ಯಕ್ಷರು, ಸರ್ವ ಸದಸ್ಯರು ಹಾಗೂ ಶಾಲೆಯ ಎಲ್ಲ ವಿದ್ಯಾಭಿಮಾನಿಗಳಿಗೆ ನನ್ನ ವೈಯಕ್ತಿಕವಾದಂತಹ ಸ್ವಾಗತವನ್ನು ಬಯಸ್ತಾ ನಾವು ಕಥೆಯನ್ನು ಪ್ರಾರಂಭ ಮಾಡೋದಕ್ಕೆ ನಿಮ್ಮೆಲ್ಲರ ಅಪ್ಪಣೆಯನ್ನು ಕೇಳ್ತಾ ಇದ್ದೀನಿ. ನಮಸ್ಕಾರ.
ಇಂದಿರವಾಗಿ ಇಂದಿರೆಗೆ ತಲೆಬಾಗಿ ಪರಮಾನಂದ ಭಕ್ತಿಯೊಳ ಜನ ಧ್ಯಾನಿಸಿ ವಂದಿಸುವೆ ಶಾರದೆಗೆ ಶಕ್ರಾದ್ಯ ಮರಲಿಂಗರಗೆ. ನಾಂದಿಯುಳುವರ ವ್ಯಾಸ ಮುನಿ ಪದ ದ್ವಂದ್ವ ಕಾನತನಾಗಿ ಕವಿಗಳ ಸಂದಡಿಗೆ ಬಲ ಬಂದು ಬೇಳುವೆನಿ ಕಥಾಮೃತವ ಆ ಆ ಆ ನಾಂದಿಯುಳುವರ ವ್ಯಾಸ ಮುನಿ ಪದದೊಂದು ಕಾನತನಾಗಿ ಕವಿಗಳ ಸಂಗಡಿಗೆ ಬಲ ಬಂದು ಬೇಳುವೆನಿ ಕಥಾಮೃತವೋ. ಘೋರ ಘೋರ ಸೋತಿಗಳು ಮೈನಲೆ ತಂದರಾಗ ತೈ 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 ತೈ
ರಾಮ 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 ದಶರಥ ನಂದನ ರಾಮ, ಕೋದಂಡ ರಾಮ, ರಾಜ ರಾಮ, ರಾಮ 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 ನೀನೇ ರಕ್ಷಿಸು. ತಮ್ಮ ದ್ವಿವಿಧ ಅಣ್ಣ ಗೋವಿಂದ, ಯುಗ ಯುಗಾಂತರವಾಯಿತು. ತ್ರೇತಾಯುಗ ಕಳೆದು ದ್ವಾಪರಯುಗ ಬಂತು.
ಆಚೆಗಿದ್ದ ಆಚೆಗಿದ್ದ. ಹಾ
ಶ್ರೀರಾಮನ ದರ್ಶನ ಆಗಲೇ ಇಲ್ಲವಲ್ಲ ತಮ್ಮ.
ಹಾ.
ಹೌದು ಅಣ್ಣ, ಯಾವಾಗ ಶ್ರೀರಾಮಚಂದ್ರನ ದರ್ಶನವಾಗುತ್ತದೆಯೋ ಎಂದು ಆಸೆಯಿಂದ ಕಾಲ ಕಳೆದು ನಮಗೆ ಕಾಲದ ಪರಿವೇ ಇಲ್ಲವಾಯಿತು ಅಣ್ಣ. ಹೌದು ತಮ್ಮ, ಇರಲಿ. ಎಂದಾದರೂ ಒಂದು ದಿನ ಶ್ರೀರಾಮಚಂದ್ರ ದರ್ಶನವನ್ನು ನೀಡೇ ನೀಡುತ್ತಾರೆ ಎನ್ನುವ ಭರವಸೆ ನಮ್ಮಲ್ಲಿದೆ. ಹಾಗಾಗಿ ಶ್ರೀರಾಮಧ್ಯಾನದಲ್ಲಿಯೇ ತಲ್ಲೀನರಾಗೋಣ.
ಮರುಗುತ್ತಲೇ ಶಿವಮುಖಿ ಶಿವಮುಖಿ ಧರೆಯೋಳು ಪುರಳಿ ಶೋಕಿಸುತ್ತ ತಿನ್ನ ತಿನ್ನಗತಿದ್ದೆ.
ತಮ್ಮ ದಿವಿದ ಅಣ್ಣ ಮೈಂದ, ಏನಿದ ಆಶ್ಚರ್ಯ! ರಾಮೋತ್ಥಾನದಲ್ಲಿರುವ ಸಂದರ್ಭದಲ್ಲಿ ಇರುವಲ್ಲ ಈಗ ಯಾರು ಈ ರೀತಿ ರೋಧಿಸುತ್ತಾ ನಮ್ಮ ಕಾಲಡಿ ಬೀಳಲು ಕಾರಣ? ಇವಳಿಗೆ ಬಂದ ಕಷ್ಟವೇನು? ವಿಚಾರಿಸಮ್ಮ.
ನೀವು ಯಾರು? ಈ ರೀತಿ ದುಃಖಿಸುತ್ತಾ ನಮ್ಮ ಕಾಲಡಿ ಬೀಳಲು ಕಾರಣವೇನು? ನಿಮಗೆ ಏನಾಯಿತು? ನಿಮ್ಮ ಕಷ್ಟವೇನು? ಹೇಳಿ ತಾಯಿ.
ಅಯ್ಯ ದುರಪರಾಕ್ರಮಿಗಳೇ,
ದುರಪರಾಕ್ರಮಿಗಳೇ ಎನ್ನಯ ಪರಿಗಳ ಕೇಳಿರಯ್ಯ. ದುರಪರಾಕ್ರಮಿಗಳೇ ಎನ್ನಯ ಪರಿಗಳ ಕೇಳಿರಯ್ಯ. ಕರುಣಿಗಳೇ ರಕ್ಷಿಸಬೇಕು, ಕರುಣಿಗಳ ನೀವೆನ್ನ ರಕ್ಷಿಸಬೇಕು ಕೇಳಿರಯ್ಯ. ಪತಿ ನರಕಾಸುರ ನಿಮಗಾಪ್ತ ಗೆಳೆಯನ ಕೇಳಿರಯ್ಯ. ಪತಿ ನರಕಾಸುರ ನಿಮಗತಿಯಾತನು ಕೇಳಿರಯ್ಯ. ಹಿತದಿ ರಾಜ್ಯವನ್ನು ಆಳಿಕೊಂಡಿರಲೊಂದಿನ ಕೇಳಿರಯ್ಯ. ದುರಪರಾಕ್ರಮಿಗಳೇ ಎನ್ನಯ ಪರಿಗಳ ಕೇಳಿರಯ್ಯ. ಆ.
ನನಗೆ ಒದಗಿ ಬಂದ ಪರಿಸ್ಥಿತಿಯನ್ನು ನಾನು ಏನೆಂದು ಹೇಳಲಿ? ಅಯ್ಯ ದುರಪರಾಕ್ರಮಿಗಳೇ, ನಾನು ಬೇರಾರೂ ಅಲ್ಲ, ನಿಮ್ಮ ಆಪ್ತ ಮಿತ್ರನಾದ ನರಕಾಸುರನ ಮುದ್ದು ಮಡದಿ ನಾನೇ ಸಿಂಹಮುಖಿ.
ಓ ತಾಯೇ, ದುರಪರಾಕ್ರಮಿಯಾದ ನರಕಾಸುರನಿದ್ದು ನಿಮಗೆ ಈ ಪರಿಸ್ಥಿತಿ ಯಾಕೆ ತಾಯೇ? ಹೇಳಿ.
ಅವರಿದ್ದಿದ್ದರೆ ನನಗೆ ಇಂತಹ ಪರಿಸ್ಥಿತಿ ಬರುವುದಿಲ್ಲವಾಯಿತು. ಮೊನ್ನೆ ಅಷ್ಟೇ ಯುದ್ಧಕ್ಕೆಂದು ತೆರಳಿದ್ದಾರೆ.
ಓಹೋ, ಯುದ್ಧಕ್ಕೆ ಇದ್ದಾರೆಯೋ?
ಹಾ.
ಅದಕ್ಕಾಗಿ ಚಿಂತೆ ಯಾಕೆ? ಬರುತ್ತಾರೆ ಬಿಡಿ, ಚಿಂತಿಸಬೇಡಿ.
ಅಷ್ಟೇ ಆಗಿದ್ದರೆ ನಾನು ವ್ಯಥೆ ಪಡುವುದಿಲ್ಲವಾಯಿತು.
ಏನಾಯ್ತು ತಾಯಿ?
ಮುಂದೆ ನಡೆದ ಘಟನೆಯನ್ನು ಏನೆಂದು ಹೇಳಲಿ? ಯುದ್ಧಕ್ಕೆಂದು ಹೋದ ನನ್ನವರನ್ನು ಪಾಪಿ ಕೊಂದೇ ಬಿಟ್ಟರಪ್ಪ. ಅಯ್ಯೋ, ನಾನೇನು ಮಾಡುವುದು?
ಏನು, ನಮ್ಮ ಮಿತ್ರರಾದ ನರಕಾಸುರ ಮರಣವನ್ನಪ್ಪಿದ್ದಾನೆ.
ಎಂದ ಮಾತಿಗೆ ಕನಲುತ್ತ ಮೊಯ್ದನು ಕಿಟ ತಿನ್ನಂತ. ಆ
ಏನು?
ತದಿನ್ನಾಂತ ಎಂದ ಮಾತಿಗೆ ಕನಲುತ್ತ ಮೈಯಲ್ಲನು ಕನಲುತ್ತ ಮೈಂದನು ಸಂದನೆ ಪರಮಾಪ್ತ ನರಕನು ನಿನ್ನಯ ತೊಂದರೆಯ ಗೋರಿಯ ಗೋಪನಿಂದ.